ಹ್ಮ್.
ನಿಂಗೆ ಈಗಾಗಲೇ ಕೆಲವೊಂದು ವಿಚಾರಗಳು ಗೊತ್ತಿದೆ ಅಂತ ಅನ್ಕೊಳ್ತೀನಿ.
ಹ್ಮ್.
ಆ, ಅಪ್ಪ ಅಮ್ಮನ ವಿಚಾರದಲ್ಲಿ ಇದ್ರ ಬಗ್ಗೆ ನಾನು ಹೆಚ್ಚು ನಿನ್ನ ಪ್ರಶ್ನೆ ಮಾಡೋದಕ್ಕೂ ಕೂಡ ನನ್ಗೆ ಇಷ್ಟ ಇಲ್ಲ.
ಹ್ಮ್.
ಆದ್ರೂ ಕೂಡ ಕೆಲವೊಂದು ಕ್ಲಾರಿಟಿ ಗೊತ್ತಾಗಬೇಕಾಗಿದೆ. ಈಗಾಗಲೇ ಅಪ್ಪ ಅಮ್ಮನ ವಿಚಾರ ಸಮಾಜಕ್ಕೆ ತುಂಬಾ ಆ, ರವಾನೆ ಆಗಿದೆ. ಸೊ ಹಾಗಾಗಿ ನಾನು ನಿನ್ನ ಹೆಚ್ಚು ಪ್ರಶ್ನೆ ಮಾಡೋದಿಲ್ಲ. ನಿನಗೆ ಗೊತ್ತಿರೋ ಹಾಗೆ ಇಲ್ಲಿ ಅಪ್ಪ ಅಮ್ಮನ ಮಧ್ಯೆ ಏನಾಯ್ತು ಅಂತ ನಿನ್ಗೆ ಆ, ಅನಿಸ್ತಾ ಇದೆ?
ಹ್ಮ್.
ಇಲ್ಲಿ ಯಾರು ತಪ್ಪು ಮಾಡಿದ್ರೋ ಅಥವಾ ಯಾರು ಸರಿ ಮಾಡಿದ್ರೋ, ಹೊಂದಾಣಿಕೆಗಳು ಇರ್ಲಿಲ್ವೋ? ಸೊ ನಿನ್ನ ನಿನಗೆ ಗೊತ್ತಿರುವ ಹಾಗೆ ಏನಾಗಿತ್ತು ಅಂತ ಒಂದ್ ಚೂರು ಹೇಳ್ಬಿಡು. ಅದ್ ಯಾಕೆಂತಂದ್ರೆ ಈಗ ಅಪ್ಪ ಹೇಳಿರೋದು ಒಂದ್ ಸೈಡ್ ಆಗುತ್ತೆ, ಅಮ್ಮ ಹೇಳಿರೋದು ಒಂದ್ ಸೈಡ್ ಆಗುತ್ತೆ. ಸೊ ಈಗ ನೀನ್ ಹೇಳಿದಾಗ ಯಾರ್ದು ಸರಿಯೋ ಯಾರ್ದು ತಪ್ಪು ಎಂಬುದು ಒಂದು ಕ್ಲಾರಿಟಿ ಸಿಗುತ್ತೆ. ಹಾಗಾಗಿ ನಿನಗೆ ಗೊತ್ತಿರುವಂತದನ್ನ ಆ, ಇಲ್ಲಿ ಅಸಲಿಗೆ ಆಗಿದ್ದು ಏನು ಎಂಬುದನ್ನ ಒಂದಿಷ್ಟು ನೀನ್ ಹೇಳ್ಬಿಡು. ನಾನು ಹೆಚ್ಚು ಪ್ರಶ್ನೆ ಮಾಡೋದಿಲ್ಲ. ನೀನು ಈ ಆಕ್ಚುಲಿ ಈ ವಿಚಾರದಲ್ಲಿ ನಿನ್ನ ಮಾತನಾಡ್ಸೋದು ಕೂಡ ಸರಿ ಅಂತ ನನಗೆ ಅನಿಸ್ಲಿಲ್ಲ ಒಂದು ಕಡೆಯಿಂದ. ಬಟ್ ಒಂದು ಕ್ಲಾರಿಟಿ ಸಿಗ್ಬೇಕಾದ ಕಾರಣದಿಂದಾಗಿ ನಿನ್ನನ್ನು ಮಾತನಾಡಿಸ್ಬೇಕು ಅಂತ ಅನಿಸ್ತು ಅಷ್ಟೇ. ಅದನ್ನು ಹೊರತುಪಡಿಸು ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ಆ, ರೀತಿಯ ಉದ್ದೇಶ ನಂದಲ್ಲ. ಸೊ ನಿನ್ಗೆ ಗೊತ್ತಿರೋ ಹಾಗೆ ಏನೇನೆಲ್ಲ ಆಯ್ತು ಆ ದಿನ? ಅಪ್ಪ ಅಮ್ಮ ಜಗಳ ಮಾಡ್ಕೊಂಡ್ರ, ಏನಾಯ್ತು, ಕಾರಣ ಏನು ಅಂತ?
ಹ್ಮ್. ಗಣೇಶ ಹಬ್ಬದ ದಿವ್ಸ
ಹ್ಮ್.
ಅಪ್ಪ ಬಂದಿದ್ರು ಅಲ್ಲಿ ಗಣೇಶ ಹತ್ತಿಕ್ಕೆ.
ಹಾ.
ಆಮೇಲೆ ಅಮ್ಮ ಅಕ್ಕ ಮಾತಾಡ್ಕೊಂಡಿತ್ತು.
ಹ್ಮ್.
ಆಮೇಲೆ ಅಪ್ಪ ಅಲ್ಲಿ ಬಂದಿತ್ತು.
ಹ್ಮ್.
ನೋಡ್ತಾ ಇತ್ತು. ಆಮೇಲೆ ನಾಲ್ಕುವರೆಗ್ ಬಂತು ಅಮ್ಮ ಅಲ್ಲಿ ಗಣೇಶ ಹತ್ತಿಕ್ಕೆ.
ಹ್ಮ್.
ಅಪ್ಪ ಯಾವಾಗೋ ಬಂತು, ಏಳ್ ಗಂಟೆಗೋ ಬಂತು.
ಹ್ಮ್.
ಆಮೇಲೆ ಅಮ್ಮ ಇನ್ನೂ ಅಲ್ಲೇ ಇತ್ತು, ಹೋಗು ಹೋಗು ಅಂದೆ. ಅಪ್ಪ ನಾನು ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನೋ ನಾನು. ಆಮೇಲೆ ಕಟ್ ಮಾಡ್ಬಿಟ್ಟು ಫೋನ್ ಅಪ್ಪಂದು. ಆಮೇಲೆ ಇದು ನನಗಲ್ತು, ಇದು ನಾನು ಸಂತೂನ್ ನೋಡ್ಬೇಕು, ನಾನು ಸ್ವಲ್ಪ ಹೊತ್ತು ನೋಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇತ್ತು.
ನೀನು ಅಮ್ಮನ ಜೊತೆಗೆ ಇದ್ದ?
ಹ್ಮ್, ನಾನು ಅಮ್ಮನ ಜೊತೆಲೇ ಇದ್ದೆ.
ಅಮ್ಮ ಹೇಳ್ತಿದ್ದ ಸಂತು ನೋಡ್ಕೊಂಡು ಹೋಗ್ಬೇಕು ಅಂತ?
ಹ್ಞೂ.
ಹಾ ಹಾ ಹಾ. ಅದಾದ್ಮೇಲೆ ಅಪ್ಪ ಬಂತ ಅಲ್ಲಿಗೆ, ಅಥವಾ ಅಮ್ಮ ಆ, ಸಂತು ಅವ್ರು ನೋಡ್ಕೊಂಡು ಮನೆಗ್ ಬಂದ್ರ?
ಹ್ಮ್.
ಅಮ್ಮ ಸಂತು ನೋಡ್ಕೊಂಡು ಮನೆಗ್ ಬಂತು.
ಹ್ಮ್.
ಹ್ಮ್ ಹ್ಮ್. ಅದಾದ್ಮೇಲೆ ಏನಾಯ್ತು? ಅಪ್ಪ ಅಮ್ಮನ ಮತ್ತೆ ಜಗಳ ಆಯ್ತಾ ಹೇಗೆ?
ಮನೆ ಜಗಳ ಆಯ್ತು.
ಹಾ.
ಆಮೇಲೆ ಅಮ್ಮ ಬೈಕ್ ಎತ್ಕೊಂಡ್ ಹೋಯ್ತು.
ಅಮ್ಮ ಬೈಕ್ ಎತ್ಕೊಂಡು ಹೋಯ್ತು.
ಹ್ಮ್.
ಸೊ ಅದಾದ್ಮೇಲೆ ಆ, ಅಮ್ಮ ಅಮ್ಮನ್ನ ನೀನು ಮತ್ತೆ ಬರೋದ ಕೇಳಿದ್ದ ಇದೆಲ್ಲ ಆದ್ಮೇಲೆ? ಅಂದ್ರೆ ಈಗ ಸಂತು ಅವ್ರ ಮನೆಗೆ ಅಮ್ಮ ಹೋಗಿದ್ದೆ, ಆ ಜಗಳ ಎಲ್ಲ ಆಯ್ತು, ಒಂದ್ ಎರಡ್ ದಿನ ಕಳೆದೋಯ್ತು.
ಹ್ಮ್.
ಸೊ ಅಮ್ಮ ಬೇಕು ಅಂತ ಆ, ಒಂದು ಕೆಲವೊಂದು ವಿಡಿಯೋಸ್ಗಳಲ್ಲಿ ಮಾತನಾಡಿದೀಯಲ್ಲ, ನೀನೇ ತಾನೇ?
ಹ್ಞೂ, ಹೌದು.
ಹ್ಮ್ ಅದ್ ಅಮ್ಮ ಬಾ ಅಮ್ಮ ಅಂತ ಎಲ್ಲ ಕೇ- ಕರಿತಿರೋದು ನೀನೇ ತಾನೇ?
ಹಾ.
ಆ, ಅಮ್ಮ ಏನು ಹೇಳ್ತು ನಿಂಗೆ? ಸ್ಟುಡಿಯೋದಲ್ಲಿ ಅಮ್ಮ ನಿಂಗೆ ಸಿಕ್ಕಿತ್ತಾ ಒಂದು ಸ್ಟುಡಿಯೋದಲ್ಲಿ ಯಾವತ್ತಾದ್ರು?
ಇಲ್ಲ.
ಸಿಗ್ಲಿಲ್ಲ. ಅಮ್ಮ ಏನ್ ಅಮ್ಮ ಮನೆಯಿಂದ ಹೋದ್ಮೇಲೆ ನಿಂಗೆ ಸಿಕ್ಕೇ ಇಲ್ಲ?
ಆಹಾ.
ಅಮ್ಮಂಗ್ ಫೋನ್ ಮಾಡಿದ್ರಾ ಅಥವಾ ಮಾತಾಡಿದ್ರಾ ಅಮ್ಮನ್ ಜೊತೆ?
ಅಮ್ಮಮ್ಮ ಫೋ ಅಮ್ಮಂಗ್ ಫೋನ್ ಮಾಡಿ ಮಾತಾಡ್ರಿ.
ಮಾತಾಡಿದ್ರಿ?
ಹ್ಮ್.
ಅಮ್ಮ ಏನಂತು? ಬಾ ಅಮ್ಮ ಅಂತ ಕರೆದ್ರಾ?
ಆ, ಹ್ಞೂ.
ಆ, ಅಮ್ಮ ಏನಂತು?
ಅಮ್ಮ ಬರಲ್ಲ ಅಂತ.
ಆ ಮತ್ತೆ ಅಮ್ಮ ಬರೋದೇ ಇಲ್ಲ ಅಂತ?
ಹ್ಮ್.
ಹ್ಮ್ ಹ್ಮ್ ಮತ್ತೆ ಕೇಳ್ಬೇಕಿತ್ತು, ನೀನ್ ಬರಲ್ಲ ಅಂದ್ಮೇಲೆ ನಮ್ನೆಲ್ಲ ಯಾಕೆ ಎತ್ಬಿಟ್ಟೆ,
ಹ್ಮ್.
ನಂಗೆ ಅಮ್ಮ ಬೇಕು ಅಲ್ವಾ ಅಂತ ಅನ್ಬೇಕಿತ್ತು ತಾನೆ? ಸೊ ಬೇಜಾರಾಗುತ್ತೆ ಆ, ನಿನ್ನ ವಿಷಯಗಳನ್ನ ಕೇಳಿದ್ರೆ. ಅಮ್ಮ ಬರೋದಕ್ಕೆ ನಿರಾಕರಿಸ್ತು ಅಂತ ಹೇಳ್ತೀಯ.
ಹ್ಮ್.
ಹ್ಮ್ ಹ್ಮ್ ಹ್ಮ್. ಸರಿ ಪುಟ್ಟ, ಅವತ್ತು ಒಟ್ನಲ್ಲಿ ಅಮ್ಮನೇ ಸಂತೋರನ್ ಭೇಟಿಯಾಗಿ ಆಮೇಲೆ ಮನೆ ಬರೋಣ ಅಂತ ಹೇಳಿದ ಮೇಲೇನೆ, ಮನೆಗ್ ಬಂದ ಮೇಲೇನೆ ಜಗಳ ಆಯ್ತು ಅಂತ ಹೇಳ್ತಿರೋದು ನೀನಲ್ಲ?
ಹ್ಮ್. ಹ್ಮ್.
ಹ್ಮ್ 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 ಹ್ಮ್. ಸರಿ ಪುಟ್ಟ, ಸರಿ. ಹೆಚ್ಚು ನಾನು ನಿನ್ ಜೊತೆ ಮಾತನಾಡಲ್ಲ.
ಹ್ಮ್.
ಆ, ಹೆಚ್ಚು ನಿನ್ ಪಾಪ ಈ ವಿಷಯದಲ್ಲಿ ತುಂಬಾ ಬೇಜಾರಿದೆ. ನಿನ್ ಬೇಜಾರ್ ಮಾಡೋ ಉದ್ದೇಶ ನಂದಲ್ಲ.
ಹ್ಮ್.
ಬಟ್ ಅವತ್ತು ಏನಾಯ್ತು ಅನ್ನೋದು ಗೊತ್ತಾಗ್ಬೇಕಿತ್ತು ಜನಗಳಿಗೆ. ಹಾಗಾಗಿ ಆ, ನಿನ್ನ ಜ ನಿನ್ನ ಹತ್ರ ಮಾಹಿತಿಯನ್ನ ಅಷ್ಟೇ ತಗೊಂಡೆ. ಸೊ ಇಷ್ಟೇನಾಗಿದ್ದು ಅವತ್ತು?
ಹ್ಮ್ ಸಂತು ಮನೆಗ್ ಬರ್ತಾ ಇದ್ದಾರೆ, ಕೇಕ್ ಎಲ್ಲ ಕಟ್ ಮಾಡಿದ್ದಾರೆ.
ಯಾವತ್ತು?
ಯಾವ ಬರ್ತಾ ಇಲ್ಲ, ಇದು ಏನಪ್ಪಾ, ಒನ್ ಇಯರ್ ಕಂಪ್ಲೀಟ್ ಆಗಿ ಟೂ ಇಯರ್ಸ್ ಬಂತು ಅವರಿಬ್ರು ಒಂದಾಗಿ.
ಬರ್ತಡೇಗೆಲ್ಲ? ಓಹೋ ಹೋ, ಆ ತರ ಬೇರೆ ಎಲ್ಲ ಮಾಡಿದಾರಾ?
ಹ್ಮ್.
ಹ್ಮ್ ಹ್ಮ್ ಹ್ಮ್. ಈಗೆಲ್ಲ ಮದ್ವೆ ಆನಿವರ್ಸರಿ ಎಲ್ಲ ಮಾಡ್ಕೊಳ್ತಾರಲ್ಲ ಆ ತರ ಅವ್ರು ಮಾಡ್ಕೊಂಡಿರೋದು ಅಪ್ಪ.
ಆನಿವರ್ಸರಿ ಮಾಡ್ರು.
ಹ್ಮ್
ಆನಿವರ್ಸರಿ.
ಹ್ಮ್ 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 ಹಂಗೆಲ್ಲ ಗ- ಮಾಡ್ತಿದ್ರ? ನೀವ್ ಇರುವಾಗ್ಲೇನೆ ಬರ್ತಿದ್ರ ಸಂತು ಮನೆಗೆ?
ಹ್ಮ್.
ನೀವು ಮನೇಲಿದ್ದಾಗ್ಲೇನೆ? ಅಮ್ಮ ಅಮ್ಮ ಏನು ಹೇಳ್ತಿರ್ಲಿಲ್ವಾ? ಅಥವಾ
ಹೇಳ್ತಾ ಇತ್ತು, ಸಂತು ಬರ್ತಾ ಇದ್ದ ಮನೆಗೆ, ಸಂತು ಬ- ಸಂತು ಬರ್ತಾ ಇದ್ದಾನೆ ಮನೆಗೆ ಅಂತ.
ಸಂತು ಎಲ್ಲ ಬರ್ತಿದಾರಂತ ಅಮ್ಮ ನಿಮ್ಗೆಲ್ಲ ಹೇಳ್ಬಿಟ್ಟೆ ಕರೆಸ್ಕೊಳ್ತಿತ್ತಾ?
ಹ್ಮ್.
ಆ ಮತ್ತೆ ಅಪ್ಪಂಗೆ ಹೇಳು ಅಥವಾ ಹೇಳ್ಬೇಡ ಅಂತ ಈ ತರ ಏನಾದ್ರು ಹೇಳ್ತಿತ್ತಾ?
ಹೇಳ್ಬೇಡ ಅಂತ ಹೇಳ್ತಾ ಇತ್ತು.
ಅಮ್ಮ ಹೇಳ್ತಿತ್ತಾ?
ಹ್ಮ್.
ಹ್ಮ್ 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 ಹ್ಮ್. ನಿಮ್ಗೆ ಸ ಸಂತು ಜೊತೆ ನೀವು ಮಾತನಾಡಿದ್ರ ಯಾವತ್ತಾದ್ರೂ ಬಂದಾಗ, ಮನೆಗ್ ಬಂದಾಗ?
ಇಲ್ಲ.
ಯಾವತ್ತೂ ಮಾತಾಡಿಲ್ಲ.
ಹ್ಮ್.
ಹ್ಮ್ ಹ್ಮ್ ಹ್ಮ್. ಸಂತು ನಿಂಗೆ ಹೊಡಿತಿತ್ತಾ?
ಹ್ಮ್, ಹೊಡಿತಿದ್ದ.
ಯಾಕೆ ಹೊಡಿತಿದ್ರು?
ಗೊತ್ತಿಲ್ಲ, ಸೋಫಾ ಮೇಲೆ ಕೋಲ್ ಇಕ್ಕಿಡ್ರಿ, ಆಮೇಲೆ ನಾನು ಎತ್ಕೊಂಡು ಹೊಡಿತಾ ಇದ್ದ, ಮಲ್ಕೊಡ್ರಿ ಮಲ್ಕೊಡ್ರಿ ಅಂತ.
ಹಾ. ಹೌದಾ?
ಹ್ಮ್.
ಎಷ್ಟೊತ್ತಲ್ಲಿ, ಎಷ್ಟು ಗಂಟೆ ಅಂದಾಜು? ಅಂದ್ರೆ ನೈಟ್ ನೈಟ್ ಹೊತ್ತಾ ಅಥವಾ ಬೆಳಿಗ್ಗೆ ಟೈಮ್ ಅಲ್ಲ?
ಲೆವೆನ್ ಕ್ಲಾಕ್. ನೈಟ್ ಹೊತ್ತು.
ನೈಟ್ ಹೊತ್ತು. ನೈಟ್ ಹೊತ್ತು ಪಪ್ಪ ಎಲ್ಲಿ ಹೋಗಿರ್ತಿದ್ರು?
ಅಪ್ಪ ನೈಟ್ ಡ್ಯೂಟಿ ಮಾಡ್ತಾರೆ.
ನೈಟ್ ಡ್ಯೂಟಿ ಮಾಡಕ್ ಹೋದಾಗ ಅವ್ರು ಬರ್ತಿದ್ರು ಮನೆಗೆ.
ಹ್ಮ್.
ಹ್ಮ್ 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 ಹ್ಮ್. ಓಕೆ.
ಹ್ಮ್.
ಸರಿ ಕಂದ, ಹೆಚ್ಚು ನೀನ್ ಮಾತನಾಡ್ಸಕ್ ನಂಗೆ ಇಷ್ಟ ಇಲ್ಲ.
ಹ್ಮ್.
ಹ್ಮ್ ಸಾಕು. ಸಾರಿ ನನ್ನ ಕಡೆಯಿಂದ ಏನಾದ್ರೂ ಬೇಜಾರಾಗಿದ್ರೆ ಈ ವಿಷಯದಲ್ಲಿ.
ಏನು?
ಹ್ಮ್ ಈಗ ಅಮ್ಮ ಬಂದ್ರೆ ಓ, ನಿಮ್ಗೆ ಓಕೆನಾ?
ಹ್ಞೂ, ಓಕೆ.
ಓಕೆ. ಲೀಲಾ ಅವ್ರು ಬಹುಶಃ ಈ ಆಡಿಯೋನ ಕೇಳ್ತಾರಿಲ್ಲ ಗೊತ್ತಿಲ್ಲ. ಲೀಲಾ ಅವ್ರಿಗೆ ಈ ಒಂದು ಆಡಿಯೋನ ಶೇರ್ ಮಾಡಿ ಅಂತ ನಾನು ಆ, ಚಂದಾದಾರರಲ್ಲಿ ಕೇಳ್ಕೊತೀನಿ. ಸೊ ಮಕ್ಕಳು ಪಾಪ ತುಂಬಾ ಇಷ್ಟಪಟ್ಟು ಅಮ್ಮ ಬೇಕು ಅಂತ ಕರೀತಾನೆ ಇದ್ದಾರೆ.
ಹ್ಮ್.
ಸೊ ಆ ಒಂದು ಕಾರಣಕ್ಕಾದ್ರೂ ಲೀಲಾ ಅವರು ಬರ್ಲಿ ಅಂತ ನಾನು ನನ್ನ ಚಾನಲ್ ಕಡೆಯಿಂದ ನಿನಗೆ ಮಗು ನಿನ್ನ ಅಮ್ಮನ ಕರ್ಸ್ ಕರ್ಸ್ಕೊಳ್ಳೋದಕ್ಕೆ ಏನ್ ಸಹಾಯ ಆಗ್ಬೇಕೋ ಆ ಪ್ರಯತ್ನವನ್ನ ಪಟ್ಟೇ ಪಡ್ತೀನಿ.
ಹ್ಮ್.
ಆದಷ್ಟು ಬೇಗ ನಿಮ್ಮಮ್ಮ ನಿಮ್ಮ ಹತ್ರನೇ ಬರ್ಲಿ.
ಹ್ಮ್. ಹ್ಮ್.
ಮುಂಚೆ ಯಾವ ತರ ಅಪ್ಪ ಅಮ್ಮ ನೀವು ಎಲ್ಲ ಖುಷಿಯಾಗಿ ಚೆನ್ನಾಗಿದ್ರೋ ಅದೇ ತರ ಚೆನ್ನಾಗಿ ನಿಮ್ ಜೀವನ ಇರ್ಲಿ ಅಂತ ನನ್ನ ಕಡೆಯಿಂದ ಹಾರೈಸ್ತೀನಿ.
ಹ್ಮ್. ಹ್ಮ್.
ಓಕೆನಾ ಕಂದ?
ಹ್ಮ್ thank you uncle.
Hmm.
Sir, ನನ್ ಮಕ್ಕಳಿಗೆ ಹೊಡಿಯಕ್ಕೆ ಅವನ್ ಯಾರ್ ಸರ್ ಹೊಡಿಬೇಕು?
ಏನ್ ಮಾತಾಡೋದು?
ಅವನ್ ಯಾರ್ ನನ್ ಮಗನ್ ಹೊಡಿಯಕ್ಕೆ ಅವನ್ ಯಾರ್ ಸರ್?
ಯಾಕೆ ಹೊಡಿತಿದ್ರು ಅಂತ ಅವ್ರು ಒಟ್ನಲ್ಲಿ ಬಂದು ಹೋಗೋ, ನೀವು ನೈಟ್ ಡ್ಯೂಟಿಗೆಲ್ಲ ಹೋದಾಗ ಬರ್ತಿದ್ರಂತೆ ಮಗು ಹೇಳ್ತಿರೋ ಪ್ರಕಾರ.
ಹ್ಮ್ ಹ್ಮ್
ಹ್ಮ್ ಬಹುಶಃ ನಿಮ್ಮ ಮಗ ಸುಳ್ಳು ಹೇಳಿರಲ್ಲ ಅಂತ ಅನ್ಕೊಳ್ತೀನಿ. ಯಾಕೆ ಅಂತಂದ್ರೆ ಆ, ಗೊತ್ತಿಲ್ಲ ನನ್ಗೆ ಈ ಮಕ್ಕಳ ವಿಚಾರಕ್ಕೂ ಲೀಲಾ ಅವ್ರು ಯಾಕೆ ದುಡುಕಿದ್ರು, ಮಕ್ಕಳನ್ನ ಬಿಟ್ಟು ಹೋಗೋ ನಿರ್ಧಾರನ ಯಾಕೆ ಮಾಡಿದ್ರು, ಹನ್ನೊಂದು ವರ್ಷದ ಸಂಸಾರ ನಿಮ್ ಜೊತೆ ಇದ್ರು ಅಂತೀರಾ?
ಸರ್ ಸರ್ ನನ್ ಮಗನ್ಗೆ ಹನ್ನೊಂದು ವರ್ಷ.
ಹ್ಮ್.
ಮನೆಗ್ ಬರ್ರಿ, ಅವನೇ ರೈಸ್ ಮಾಡಿಕ್ತಾನೆ, ಅವನಿಗೆ ಮೊಸರು ಒಗ್ಗರಣೆ ಹಾಕ್ತಾನೆ, ಅವನಿಗೆಲ್ಲಾ ಗೊತ್ತು.
ಹ್ಮ್. ಹ್ಮ್.
ಅವನೇನು ತಿಳುವಳಿಕೆ ಹುಡ್ಗ ಅಲ್ಲ, ಎಲ್ಲಾ ಗೊತ್ತು ಅವನಿಗೆ.
ಹ್ಮ್.
ಹನ್ನೊಂದು ವರ್ಷದ ಮಗನ್ಗೆ ಫೋನ್ ಪೇ ಮಾಡ್ತಾನೆ, ಗೂಗಲ್ ಪೇ ಮಾಡ್ತಾನೆ, ಪ್ರತಿ ಒಂದು ಮಾಡ್ತಾನೆ ಅವನು.
ಹ್ಮ್. ಹ್ಮ್.
ನನ್ ಫೋನ್ ಎತ್ಕೊಂಡೇ ಮಾಡ್ತಾನೆ.
ಓಕೆ.
ಹ್ಮ್ ಮಗನ್ಗೆಲ್ಲಾ ಗೊತ್ತಿರೋದು ಸರ್. ನನ್ನ ಹೆಂಡ್ರು ಎಲ್ಲೇ ಇರ್ಲಿ ನೋಡೋದು, ತುಂಬಾ ದುಡುಕಿ ತಪ್ಪು ಮಾಡ್ಬಿಟ್ಟಿದ್ದಾಳೆ. ಖಂಡಿತ ನಾನ್ ನೋಡಿ ನನ್ಗೋಸ್ಕರ ಇದಾರೆ, ನನ್ ಮಕ್ಳಿಗೋಸ್ಕರ ಬರ್ಲಿ ಸರ್.
ಅದೇ ಸರ್, ನಾ ಈಗ ಎಲ್ರೂ ಕೇಳ್ತಿರೋದು ಮಕ್ಕಳ ಭವಿಷ್ಯದ ಬಗ್ಗೆನೇ ಹೊರತು ಈಗ ನಿಮ್ಮ ವಿಚಾರವನ್ನ ಯಾರು ಮಾಡ್ತಿಲ್ಲ ಇಲ್ಲಿ.
ಹ್ಮ್.
ನಿಮ್ಮ ಜೀವನದ ಬಗ್ಗೆ ಯಾರು ಈಗ ಕನಿಕರ ತೋರಿಸ್ತಿಲ್ಲ.
ಹ್ಮ್.
ನಿಮ್ದು ಕೆಲವೊಂದಿಷ್ಟು ಆರೋಪಗಳು, ಅವ್ರನ್ನ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ, ನೀವು ಅವ್ರ ಮೇಲೆ ಆರೋಪ ಮಾಡ್ತೀರಾ. ಗಂಡ ಹೆಂಡತಿ ಜಗಳದಲ್ಲಿ ಕೆಲವೊಂದಿಷ್ಟು ಬೇರೆ ಬೇರೆ ರೀತಿಯಾದಂತದ್ದು ಇರುತ್ತೆ. ಬಟ್ ನಿಮ್ಗೋಸ್ಕರ ಯಾರ ಕರಳು ಚುರುಕಂತಿಲ್ಲ.
ಹ್ಮ್.
ಇಲ್ಲಿ ಮಕ್ಕಳ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ ಇಬ್ಬರು ಅನ್ನೋ ಒಂದು ಎಲ್ರಿಗೂ ಇರುವಂತಹ ಒಂದು ವಿಷಯ ಅಷ್ಟೇ.